ನೀರ ಜೊತೆಯಲ್ಲಿ ಸುವರ್ಣ ಜೊತೆ ನಂದು ಐದನೇ ಪ್ರಾಜೆಕ್ಟ್ ಲಾಂಚಿಂಗ್ ಪ್ರಾಜೆಕ್ಟ್ ಸೊ ಫಸ್ಟ್ ಮುದ್ದು ಲಕ್ಷ್ಮಿಯಿಂದ ಶುರುವಾಗಿದ್ದು ಲಕ್ಷ್ಮಿ ಡೈರೆಕ್ಷನ್ಗೆ ಬಂದಿದ್ದು ಜೊತೆ ಇಲ್ಲಿಗೆ ಪ್ರೊಡಕ್ಷನ್ ಸಿಕ್ಕಿದೆ ಸೊ ಪ್ರೊಡಕ್ಷನ್ ಸಿಕ್ಕಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಕಳ್ಸಿಕೊಂಡಿದ್ದೀನಿ ಅಂತ ಅನ್ಕೋತೀನಿ ಇದಕ್ಕೆಲ್ಲ ಮೇನ್ ಕಾರಣ ಶಿಲ್ಪ ಮೇಡನು ಸೊ ಇವರಿಬ್ಬರು ನನ್ನ ಮೇಲೆ ಕಾನ್ಫಿಡೆನ್ಸ್ ಇತ್ತು ಸೊ ಈ ಶೋ ನೀನು ಮಾಡ್ಬೋದು ನೀನು ಮಾಡು ಅಂತ ಹೇಳಿ ನನ್ನ ಬೆನ್ನೆಲ್ಲಿ ಬಂದು ನಿಂತಿದ್ದಾರೆ ಸೊ ಅದಕ್ಕೆ ಮೇಯ್ನ್ ಸಪೋರ್ಟ್ ನಿಂತಿರೋದು ಸುಹಾ ಸರ್ ಸೊ ನಮ್ಮ ಟೀಮಲ್ಲಿ ಆ್ಯಕ್ಚುಲಿ ಇವಾಗ ಏನು ನೋಡಿದ್ರಿ ನೀವು ಸ್ವಲ್ಪ ಜನ ನೋಡಿದ್ರಿ ಟೋಟಲ್ ನಮ್ಮ ಈ ಜೊತೆಲಿ ಟೀಮಲ್ಲಿ ಇರೋದು ಇಪ್ಪತ್ತೇಳು ಜನ ಆರ್ಟಿಸ್ಟು ಸೊ ಎಲ್ಲರೂ ಇಲ್ಲೇ ಇದ್ದಾರೆ ಶಾಸಕರೊಬ್ಬರು ಬರ್ತಿದ್ದಾರೆ ಸ್ವಲ್ಪ ಲೇಟ್ ಆಗ್ತಿದೆ ಸೊ ನಿಮ್ಮ ಎಲ್ರಿಗೂ ನಮ್ಮನ್ನು ನೋಡಕ್ಕೆ ಬಂದಿರೋಕ್ಕೆ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಸರ್ ಈಗ ರೀಸೆಂಟ್ ಆಗಿ ಬರ್ತಿರೋ ಎಲ್ಲ ಪ್ರಾಜೆಕ್ಟ್ಗಳಿಗಿಂತ ಇದು ಸ್ವಲ್ಪ ಭಿನ್ನ ಅಂತಲೇ ಹೇಳ್ತೀನಿ ಏನಕ್ಕೆ ಅಂತಂದ್ರೆ ಈಕ್ವಲ್ ಆಗಿ ಹೋಗ್ತಿದೆ ನಮ್ದು ಕೆಲವೊಂದು ಸಲ ಏನಾಗುತ್ತೆ ಬರೀ ಲೀಡ್ ಫೀಮೇಲ್ ಮೇಲೆ ಹೋಗುತ್ತೆ ಅನ್ನೋದೊಂದು ಕೆಲವು ಕಡೆ ಹೇಳ್ತಾರೆ ಬಟ್ ಇಲ್ಲಿ ನಮ್ದು ಕೃಷ್ಣ ಮತ್ತೆ ರಚನಾ ಇಬ್ರು ಮೇಲೂ ಕತೆ ತುಂಬ ಚೆನ್ನಾಗಿ ಹೋಗುತ್ತೆ ಸೊ ಕೃಷ್ಣ ಕ್ಯಾರೆಕ್ಟರ್ ಅಂತೂ ತುಂಬಾ ಚೆನ್ನಾಗಿದೆ ಸೊ ನಮ್ಮ ಹುಡುಗರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡಿದ್ದಾರೆ ತುಂಬ ಚೆನ್ನಾಗಿ ಆ ಟೀಮ್ ಆಗಿ ಜೊತೆಲಿ ಕೆಲಸ ಮಾಡ್ತಿದ್ದಾರೆ ಬರೀ ಟೆಕ್ನಿಷಿಯನ್ಸ್ ನಮ್ಮ ಆರ್ಟಿಸ್ಟ್ ಮಾತ್ರ ಅಲ್ಲ ಟೆಕ್ನಿಷಿಯನ್ಸ್ ಕೂಡ ತುಂಬಾ ಚೆನ್ನಾಗಿ ನಮಗೆ ಸಪೋರ್ಟಿವ್ ಆಗಿದ್ದಾರೆ ಒಬ್ಬ ಕತೆ ನಿಮ್ಮೆಲ್ಲರಿಗೂ ಆಲ್ಮೋಸ್ಟ್ ಇವಾಗ ಪ್ರೋಮೋದಲ್ಲಿ ಬಂದಿರೋ ಹಾಗೇನೆ ಒಂದು ದಿವಾನ್ ಕುಟುಂಬನ ಇವರು ತನ್ನ ವಶ ಮಾಡ್ಕೋಬೇಕು ಅಂತ ಟ್ರೈ ಮಾಡ್ತಿರ್ತಾರೆ ಬಟ್ ಎಲ್ಲರೂ ಕೂಡ ಸೈನ್ ಹಾಕಿದ್ರು ಕೃಷ್ಣ ಮಾತ್ರ ಅದಕ್ಕೆ ಸೈನ್ ಹಾಕಲ್ಲ ಏನಕ್ಕೆ ನಾನು ಈ ಮನೆ ಆಧಾರ ಸ್ತಂಭ ಈ ನಾನು ಉಳಿಸ್ಕೋತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಅವರು ಇರ್ತಾರೆ ಸೊ ರಚನಾ ಬಂದು ತುಂಬಾ ಸಾಫ್ಟು ಅಪ್ಪನ ಪ್ರೀತಿಯ ಮಗಳು ಅವ್ರು ಯಾವತ್ತು ಅಪ್ಪನ ಬಿಟ್ಕೊಟ್ಟಿಲ್ಲ ಅಪ್ಪನೂ ಕೂಡ ಬಿಟ್ಕೊಟ್ಟಿಲ್ಲ ಸೊ ಹಿಂಗಿರುವಾಗ ಮುಂದೆ ಒಂದು ದೊಡ್ಡ ಟ್ವಿಸ್ಟ್ ಇದೆ ಆ ಟ್ವಿಸ್ಟ್ ಆದ್ಮೇಲೆ ರಚನಾ ಈ ಮನೆಗೆ ಮದುವೆ ಆಗಿ ಬರ್ತಾರೆ ಮದುವೆ ಆಗಿ ಬಂದ ಮೇಲೆ ಈ ಮನೆಯಲ್ಲಿ ಕತೆ ಹಿಂಗ ಹೋಗುತ್ತೆ ಸೊ ಊರ್ ಮೇಲೆ ಅವ್ರನ್ನ ತನ್ನ ಕಡೆ ಹೋಲಿಸ್ಕೋತಾರ ಅಥವಾ ಕೃಷ್ಣನ್ ಕಡೆ ರಚನೆ ಇರ್ತಾರ ಸೊ ಹಿಂಗ ಹೋಗುತ್ತೆ ಅನ್ನೋದೇ ಈ ಕತೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ ನಿಮ್ಮೆಲ್ರಿಗೂ ಸರ್ ಎಪಿಸೋಡ್ ಸರ್ ಒಂದು ಎರಡು ಮೂರು ಸಾವಿರ ಸರ್ ಸಂಸ್ಥಾನ ಅಂತಂದ್ರೆ ಒಂದು ಹೆಸರು ಇದೆ ಹಳ್ಳಿ ಕಡೆಗಳಲ್ಲಿ ಇವಾಗ ಹೆಂಗಾಗತ್ತೆ ಅಂದ್ರೆ ಈಗ ಪಟೇಲ ಅನ್ನೋದು ಪಟೇಲ ಅಂತ ಕರೀತಾರೆ ಸೊ ಇನ್ನೊಂದು ದಿವಾನ್ ಅಂತ ಕರೀತಾರೆ ಸಿಂಹಾದ್ರಿ ಅಂತ ಕರೀತಾರೆ ಈಗ ಮನೆತನ ಅನ್ನೋದು ಒಂದು ಇದೆ ಅಲ್ಲ ಮೇಡಮ್ ಎಲ್ರಿಗೂ ಕೂಡ ನಮ್ಮದೇ ಒಂದು ಮನೆತನ ಅನ್ನೋದು ಇರುತ್ತಲ್ಲ ಹಾಗೆ ಎಲ್ರಿಗೂ ಬೇಗ ಕನೆಕ್ಟ್ ಆಗೋ ಥರದ್ದು ಒಂದು ಕ್ಯಾಚಿ ವರ್ಡ್ ಬೇಕಾಗಿತ್ತು ಎಲ್ರಿಗೂ ಬಾಯಲ್ಲಿ ಈಸಿಯಾಗಿ ಬರುವಂತ ಬೇಕಾಗಿತ್ತು ಹಂಗಾಗಿ ದಿವಾನ್ ಅನ್ನೋದನ್ನ ಮೇನ್ ಸ್ಟ್ರೀಮಿಗೆ ತಗೊಂಡಿದ್ದೀವಿ ಅದ್ರ ಜೊತೆ ಇನ್ನೂ ಮೂರ್ನಾಲ್ಕು ಸಿಂಹಾದ್ರಿ ಅನ್ನೋದು ಒಂದು ಇದೆ ಫೈನಲ್ ಆಗಿ ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗ್ಲೂ ಇರಬೇಕು ನಮ್ಮ ಜೊತೆ ನಿಮ್ ಸಪೋರ್ಟ್ ಇದ್ರೇನೆ ಸರ್ ಅವಾಗಲೇ ಕೆಲ ಎಷ್ಟು ಓಡೋಗ್ತೀರಾ ಸೊ ಆ ಸಪೋರ್ಟ್ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಅವ್ರು ನೋಡೋವರೆಗೂ ನಾವು ಖಂಡಿತ ಮುಂದೆ ಹೋಗ್ತಾನೆ ಇರ್ತೀವಿ ಸೊ ನೀವೆಲ್ರು ಬಂದಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ನಮ್ಮ ಸೀರಿಯಲ್ ಆದಷ್ಟು ಯಶಸ್ವಿ ಆಗೋ ಥರ ನೀವು ನಡೆಸ್ಕೊಡ್ಬೇಕು ಯು ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಸ್ವಲ್ಪ ವರ್ಷನೇ ಆಗಿದೆ ನಾನು ಪ್ರೆಸ್ ಮೀಟ್ ಅಟೆಂಡ್ ಮಾಡಿ ಒಂದು ಐದು ವರ್ಷ ಆಗಿದೆ ಸುವರ್ಣ ಅಲ್ಲಿ ಇದು ನನಗೆ ಮೊದಲನೇ ಕೆಲಸ ಎಲ್ಲ ನಾನು ಮಾಡ್ತಾ ಇರೋದು ಸೈ ಅಂತ ಒಂದು ಡಾನ್ಸ್ ಪ್ರೋಗ್ರಾಮ್ ಬರ್ತಾ ಇತ್ತು ಅದಕ್ಕೆ ಜಜ್ಜ ಕೂತಿದ್ದೆ ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ ಸೃಜನ್ ಆಂಕರಿಂಗ್ ಮಾಡ್ತಾ ಇದ್ದ ಅದಾದಮೇಲೆ ಗೌರಿ ಶಂಕರ ಅಂತ ಒಂದು ಸೀರಿಯಲ್ ಇದ್ದೆ ಈಗ ನೀನಿರೋದ್ರ ಜೊತೆಯಲ್ಲಿ ಈ ಎರಡು ಸೀರಿಯಲಲ್ಲೂ ಹೆಚ್ ಎಮ್ ಟಿ ಹೆಣ್ಮ ಹೆಣ್ಮಗಳ ತಂದೆ ಸೊ ನನಗೆ ನಿಜ ಜೀವನದಲ್ಲಿ ಹೆಣ್ಮಕ್ಳಿಲ್ಲ ಅಂತ ಭಗವಂತ ಎಲ್ಲಾದ್ರಲ್ಲೂ ಹೆಣ್ಮಗಳ ತಂದೆ ಇದ್ದೇನೆ ಸಂತೋಷ ಇದರಲ್ಲಿ ನಂದು ವಿಶೇಷವಾದ ಪಾತ್ರ ಸಿಕ್ಕಾಪಟ್ಟೆ ಶೇಡ್ಸ್ ಇದೆ ನನಗೆ ನನಗೆ ಶಿಲ್ಪ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಅವ್ರಿಗೆ ಥ್ಯಾಂಕ್ಸ್ ಹೇಳ್ಬೇಕೋ ಗೊತ್ತಿಲ್ಲ ನಾನು ನನಗೆ ನನ್ನ ಕಾಸ್ಟ್ ಮಾಡಿದ್ದಕ್ಕೆ ಇಬ್ಬರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದರೆ ಅಷ್ಟು ಶೇಡ್ಸು ಒಬ್ಬ ನಟನಿಗೆ ಸಿಗೋದು ಕಷ್ಟ ನಾನು ಎಲ್ಲೋ ಒಂದು ಕಡೆ ಎಜುಕೇಷನ್ ಮಿನಿಸ್ಟ್ರ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ ಇಲ್ಲಿ ನನಗೆ ಓದು ಬರಹ ಬರಲ್ಲ ಸೊ ನಾನೊಬ್ಬ ಕೂಲಿ ಇಟ್ಟಿಗೆ ಫ್ಯಾಕ್ಟ್ರಿಲಿ ಕೂಲಿ ಕೆಲಸ ಮಾಡಿಕೊಂಡು ಆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಓನರ್ ಆಗುವಂಥ ಒಂದು ಪಾತ್ರ ಇಂಪಲ್ಸಿವ್ ಕ್ಯಾರೆಕ್ಟರು ಕೋಪ ತಡ್ಕೊಳ್ಳಲ್ಲ ನಗು ತಡ್ಕೊಳ್ಳಲ್ಲ ಎಮೋಷನ್ ತಡ್ಕೊಳ್ಳಲ್ಲ ಹೊಟ್ಟೆ ತುಂಬ ಅಳ್ತೀನಿ ಹೊಟ್ಟೆ ತುಂಬ ಕೋಪ ಮಾಡ್ಕೊತೀನಿ ಸೊ ಆ ಥರದೊಂದು ಪಾತ್ರ ಆ್ಯಂಡ್ ನನಗೆ ಮನೆತನ ಇಲ್ಲ ನನಗೆ ಕುಲ ಗೋತ್ರ ಗೊತ್ತಿಲ್ಲ ಅನ್ನೋದು ಒಂದು ಕೊರಗಿರುವಂಥ ಪಾತ್ರ ಅದಕ್ಕೆ ನನ್ನ ಮಗಳಿಗೆ ಉತ್ತಮ ಮಟ್ಟದಲ್ಲಿ ಒಂದು ಮನೆತನ ಗಟ್ಟಿಯಾಗಿರೋ ಒಂದು ರಿಚ್ ಕುಟುಂಬಕ್ಕೆ ಮದುವೆ ಮಾಡ್ಕೋಬೇಕು ಮದುವೆ ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ ಅದು ನೆರವೇರುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ ಅವ್ರ ಕತೆ ಹೇಳಲ್ಲ ಸೀನ್ಸ್ ಮಾತ್ರ ಹೇಳ್ತಾರೆ ಸೊ ಹಾಗಾಗಿ ಸೊ ಆ್ಯಂಡ್ ಧರಣಿ ಈಸ್ ಅ ವೆರಿ ಕ್ವಾಲಿಫೈಡ್ ಡೈರೆಕ್ಟರ್ ಯಾಕೆಂದರೆ ಯಾಕೆ ಡೈರೆ ಕ್ವಾಲಿಫೈಡ್ ಅಂತ ಹೇಳ್ತೀನಿ ಅಂದರೆ ನಾನು ಒಬ್ಬ ನಿರ್ದೇಶಕ ನಾನು ಎಂಟು ಚಿತ್ರ ಮಾಡಿದ್ದೀನಿ ಒಂದೇ ಒಂದು ಡೌಟ್ ಬರೋಕ್ಕೂ ಬಿಡೋಲ್ಲ ಆ್ಯಂಡ್ ಮಲ್ಟಿ ಕ್ಯಾಮ್ರಾ ಸೆಟಪ್ನಲ್ಲಿ ಕಮ್ಯಾಂಡ್ ಓವರ್ ದ ಹೋಲ್ ಪ್ರಾಜೆಕ್ಟ್ ಇಸ್ ವೆರಿ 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 ಗುಡ್ ಯಾರ್ಯಾರನ್ನ ಯಾವ್ಯಾವ ರೀತಿ ಹ್ಯಾಂಡ್ಲು ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ ಅಂದರೆ ಈ ಈಗ ಮ್ಯಾನೇಜ್ಮೆಂಟೇ ದೊಡ್ಡ ಕೆಲಸ ಡೈರೆಕ್ಟ್ಗಳಿಗೆ ಸೊ ಹಂಗಾಗಿ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾಯಿದ್ದಾರೆ ಮೊದಲು ಎಲ್ಲರೂ ಕೋಪಿಷ್ಟ ಕೋಪಿಷ್ಟ ಅಂತ ಹೇಳ್ತಾಯಿದ್ರು ಈ ಪ್ರೊಡಕ್ಷನ್ನೇ ಅವ್ರದ್ದಾಗಿರೋದ್ರಿಂದ ಸ್ವಲ್ಪ ಕೋಪ ಕಡಿಮೆ ಆಗಿದೆ ಕೋಪ ಮಾಡಿಕೊಂಡ್ರೆ ಅವ್ರ ಬುಡುಕೆ ಬರುತ್ತೆ ಸೊ ಹಂಗಾಗಿ ಆ್ಯಂಡ್ ಈಸ್ ವೆರಿ ಗುಡ್ ಆ್ಯಂಡ್ ಆರ್ಟಿಸ್ಟ್ನ ಹ್ಯಾಂಡಲ್ ಮಾಡೋ ಮಾಡೋ ರೀತಿಯಾಗಲಿ ಆ್ಯಂಡ್ ಪ್ರೊಡಕ್ಷನ್ ಆ್ಯಸ್ ಅ ಪ್ರೊಡ್ಯೂಸರ್ ಪ್ರಮೀಳಾ ಅವರು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದಾರೆ ಆಕ್ಚುಲಿ ಗಂಡಸನ್ನ ಹೊಟ್ಟೆಯಿಂದ ಮನಸ್ಸಿಗೆಲ್ಬೇಕಂತೆ ಸೊ ಹೊಟ್ಟೆ ತುಂಬ ಊಟ ಆಗ್ತಾರೆ ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟ ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ತಾರೆ ನಮಗೆ ಸೀರಿಯಲ್ಲು ಸಿನಿಮಾ ಎಲ್ಲ ಡಿಫರೆನ್ಸ್ ಇಲ್ಲ ಬ್ಯೂಟಿಫುಲ್ಲಾಗಿ ಮಾಡ್ತಾ ಇದ್ದಾರೆ ಟೈಮ್ ಟೇಬಲ್ ಪೇಮೆಂಟು ಕೊಡ್ತಾ ಇದ್ದಾರೆ ಹಾಗಾಗಿ ಹಾಗಾಗಿ ಐ ಆಮ್ ವೆರಿ ಸ್ಯಾಟಿಸ್ಫೈಡ್ ಥ್ಯಾಂಕ್ ಯು ವೆರಿ ಮಚ್ ಫಾರ್ ಕಾಸ್ಟಿಂಗ್ ಮಿ ಅದೇ ಹೇಳಿದ್ಮೇಲೆ ಆ್ಯಂಡ್ ಶಿಲ್ಪಾ ನನಗೆ ಹೊಸ ಪರಿಚಯ ಅಲ್ಲ ತುಂಬ ವರ್ಷಗಳ ಪರಿಚಯ ಅವರು ಈ ಟಿ ವಿಲ್ ಕೆಲಸ ಮಾಡ್ತಾ ಇದ್ದಾಗಿಂದ ನನಗೆ ಗೊತ್ತು ಹೇಳ್ಬೋದು ಇಲ್ಲ ಗೊತ್ತಿಲ್ಲ ನನಗೆ ಯಾಕೆಂದರೆ ಬೇರೆ ವಾಹಿನಿ ಕೆಲಸ ಮಾಡ್ತಾ ಇರೋದ್ರಿಂದ ಹೇಳ್ಬೋದು ಇಲ್ಲ ಗೊತ್ತಿಲ್ಲ ಥ್ಯಾಂಕ್ ಯು ಶಿಲ್ಪ ವೇದಿಕೆ ಮೇಲೆ ಇರೋರಿಗೆಲ್ಲೂ ಬೆಸ್ಟ್ ಆಫ್ ಲಕ್ ಸಿರಿ ಕನ್ನಡ ಚಾನಲ್ ಅಲ್ಲಿ ಮಾಡಿದ್ದೀನಿ ಆ್ಯಂಡ್ ಸ್ಟಾರ್ ಸುವರ್ಣದಲ್ಲೇ ರಾಣಿ ಅಂತ ಸೀರಿಯಲ್ ಅಲ್ಲಿ ಮಾಡಿದ್ದೀನಿ ಬಟ್ ಆಸ್ ಎ ಲೀಡ್ ಸ್ಟಾರ್ ಸುವರ್ಣಕ್ಕೆ ಫಸ್ಟ್ ಸೀರಿಯಲ್ ಇದು ನಂಗೆ ಆಪರ್ಚುನಿಟಿ ಕೊಟ್ಟಿರೋ ಶಿಲ್ಪಾ ಮ್ಯಾಮ್ಗೆ ತುಂಬಾ ಥ್ಯಾಂಕ್ಸ್ ಹೇಳಬೇಕು ನಾನು ಆ್ಯಂಡ್ ಧರ್ಮಿ ಸರ್ ಆ್ಯಂಡ್ ರಮ್ಯಾ ಮ್ಯಾಮ್ ಇದನ್ನು ಬಿಟ್ಕೊಡೋಕ್ಕೆ ಆಗಲ್ಲ ಈ ಪಾತ್ರಕ್ಕೆ ಪರ್ಟಿಕ್ಯುಲರ್ ಆಗಿ ಸೂಟ್ ಆಗ್ತೀನಿ ಕ್ಯಾರಿ ಮಾಡ್ಬೋದು ಅನ್ನೋ ಭರವಸೆ ಇಟ್ಕೊಂಡು ನನ್ನ ಈ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ ಆ್ಯಂಡ್ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ ತುಂಬ ಸಾಫ್ಟ್ ನೇಚರ್ ತಂದೆಯ ಮುದ್ದಿನ ಮಗಳು ಆ್ಯಂಡ್ ತಂದೆ ಏನು ಹೇಳ್ತಾರೆ ಅದನ್ನೇ ಪಾಲಿಸ್ತಾ ಇರ್ತೀನಿ ಅವ್ರು ಏನು ಹೇಳಿದರೂ ಅದು ಫೈನಲ್ ಅದನ್ನು ಬಿಟ್ಟು ಬೇರೆ ನಾನು ಅಂದರೆ ಆಪ್ಷನ್ನು ನಾನು ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ಮಾತಾಡಲ್ಲ ಸೊ ಅದು ಬಿಟ್ಟರೆ ಉರ್ಮಿಳಾ ಅವರು ನನ್ನ ಐಡಲ್ ಅನ್ನೋ ಒಂದು ಮೇನ್ ಆಗಿ ಅಂದರೆ ಕಾಲೇಜಲ್ಲಿ ಈ ಪ್ರೋಮೋ ನೋಡಿರ್ಬೋದು ಕಾಲೇಜಲ್ಲಿ ಅವ್ರು ರ್ಯಾಂಕ್ ಬಂದಿರ್ತಾರೆ ಸೊ ನಾನು ಕೂಡ ಹಾಗೆ ರ್ಯಾಂಕ್ ಬರಬೇಕು ಆ್ಯಂಡ್ ರ್ಯಾಂಕ್ ಬರ್ತೀನಿ ಕೂಡ ಬಟ್ ಅವರು ನನ್ನ ಸರ್ಟಿಫಿಕೇಟ್ಗೆ ಸೈನ್ ಹಾಕಲ್ಲ ನಮ್ಮ ತಂದೆಗೆ ಸರ್ಟಿಫಿಕೇಟ್ ಪರ್ಟಿಕ್ಯುಲರ್ಲಿ ಇಂಪಾರ್ಟೆಂಟ್ ಯಾಕಂದರೆ ಅವ್ರಿಗೆ ಎಜುಕೇಷನ್ ಇರೋಲ್ಲ ಸೊ ನನಗೆ ಅವ್ರ ಮಕ್ಕಳಿಗಿಬ್ರಿಗೂ ಎಜುಕೇಷನ್ ಇರಬೇಕು ಅನ್ನೋದು ಅವ್ರ ಆಸೆ ಆಗಿರುತ್ತೆ ಸೊ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನಾವು ಶೂಟಿಂಗ್ ಮಾಡಿದ್ದೀವಿ ಟೆಲಿಕಾಸ್ಟಲ್ಲೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ನನಗೆ ಅನಿಸ್ತಾ ಇದೆ ಅನಿಸ್ತಾ ಇದೆಲ್ಲ ಕೂಡ ಯಾಕಂದರೆ ಗಳು ನೋಡಿದ್ದೀವಿ ಆಲ್ ದ ಪ್ರೋಮಸ್ ಆರ್ ವೆರಿ ವೆರಿ ಗುಡ್ ಯಾ ಸೊ ಸೋಮವಾರದಿಂದ ಬರ್ತಿದೆ ಎಲ್ಲರೂ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹಾಗೆ ಡಿಜಿಟಲ್ ಮೀಡಿಯಾ ಮಿತ್ರರಿಗೆ ನಮಸ್ಕಾರ ತುಂಬ ಹೃದಯದ ಧನ್ಯವಾದಗಳು ಎಲ್ಲರೂ ಇಲ್ಲಿ ನಮ್ಮ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಗೆ ಪ್ರಮೋಷನ್ಗೋಸ್ಕರ ಬಂದಿದ್ದೀರಾ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಮೊದಲನೇದಾಗಿ ನೀರಲು ಜೊತೆಯಲ್ಲಿ ಧಾರಾವಾಹಿಯಲ್ಲಿ ನನ್ನ ಪಾತ್ರ ಅದ್ಭುತವಾಗಿದೆ ಸೊ ನಮ್ಮ ಆಂಕರ್ ಹೇಳಿದಾಗೇ ಅಲ್ಲಿಗೂ ಇಲ್ಲಿಗೂ ಅಜಗಜಾಂತರ ಇದೆ ಸೊ ಊರ್ಮಿಳ ಪಾತ್ರ ತುಂಬಾ ಒಂದು ಸ್ಟ್ರಾಂಗೆಸ್ಟ್ ಪಾತ್ರ ಅಂತಲೇ ಹೇಳ್ಬೋದು ನೀ ಇರಲು ಜೊತೆಯಲ್ಲಿ ಈ ಧಾರಾವಾಹಿಲಿ ಈ ಪಾತ್ರ ಒಂದು ಟ್ರಾವೆಲ್ ಮಾಡೋದೇ ಒಂದು ವಿಭಿನ್ನ ರೀತಿಯಲ್ಲಿ ಟ್ರಾವೆಲ್ ಮಾಡುತ್ತೆ ಅಂದರೆ ಎಲ್ರೂ ಎಲ್ಲರೂ ಮನೆಯಲ್ಲಿ ಇರೋರ್ ಜೊತೆಯಲ್ಲಾಗಿರ್ಬೋದು ಮತ್ತು ಹೊರಗಡೆ ಆಗಿರ್ಬೋದು ಎಲ್ಲರೂ ಹೆದ್ರಸುವಂಥ ಪಾತ್ರ ಹೆದ್ರಿಸೋದು ಅನ್ನೋದಕ್ಕಿಂತ ಹೆದರುಕೊಳ್ತಾರೆ ಆ ಥರ ಒಂದು ಪಾತ್ರ ಸೊ ಹೋಗಿ ನಿಂತೇ ಒಂದು ಹೆದರುಕೊಳ್ಳುವಂಥ ಪಾತ್ರ ಸೊ ಆ ಥರ ಇದೆ ಸೊ ಇದಕ್ಕೆ ನಮ್ಮ ಧರಣಿ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಯಾಕಂದರೆ ಈ ಈ ಹಿಂದೆ ಕೂಡ ಒಂದು ಧಾರಾವಾಹಿ ಮಾಡಿದ್ವಿ ನಾವು ಜೊತೆಯಲ್ಲಿ ಸೊ ಅದರಲ್ಲಿ ಆ ಶೇಡ್ಗಿಂತ ಇನ್ನೂ ವಿಭಿನ್ನವಾಗಿ ಈ ಒಂದು ಧಾರಾವಾಹಿಲಿ ಬೇರೆ ಥರ ಶೇಡ್ ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಆ ಒಂದು ನಿಟ್ಟಿನಲ್ಲೇ ನಾವು ವರ್ಕ್ ಮಾಡ್ತಾ ಇರೋವಂಥದ್ದು ಸೊ ಆ ಶೇಡ್ ಎಲ್ಲೂ ಕಾಣಿಸ್ಬಾರ್ದು ಅನ್ನೋದು ಮತ್ತು ನನ್ನ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು ಮತ್ತು ಪ್ರತಿಯೊಂದು ಕೂಡ ಅವ್ರು ತುಂಬಾ ಇನಿಷಿಯೇಟ್ ತೊಗೊಂಡು ಹೀಗೆ ಆಗಬೇಕು ಅಂತೇಳ್ಬಿಟ್ಟು ಪರ್ಟಿಕ್ಯುಲರ್ ಆಗಿ ವರ್ಕ್ ಮಾಡಿದ್ದೀವಿ ಸೊ ಅದ್ಭುತವಾಗಿ ಬಂದಿದೆ ಹಾಗೆ ಪ್ರೋಮೋಗೂ ಕೂಡ ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಯಾವುದು ನಾಲ್ಕು ಪ್ರೊಮೋಗಳು ಕೂಡ ತುಂಬಾ ವಿಭಿನ್ನವಾಗಿರುವಂಥ ಪ್ರೋಮೋಗಳು ಮತ್ತು ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡುತ್ತೆ ಅಂದರೆ ಏನಾಗುತ್ತೆ ಏನಾಗ್ಬೋದು ಕಥೆಯಲ್ಲಿ ಏನಾಗ್ಬೋದು ಇವರು ಇವ್ರಿಗವರು ಏನೋ ಏನೋ ಇದೆಯಲ್ಲ ಸಮಥಿಂಗ್ ಅಂತ ಅನಿಸುತ್ತೆ ಆ ಥರ ಒಂದು ಪ್ರೋಮೋನ ಪ್ಲ್ಯಾನ್ ಮಾಡಿಕೊಂಡು ಮಾಡಿರುವಂಥದ್ದು ಅದ್ಭುತವಾಗಿ ಮುಟ್ಟು ಬಂದಿದೆ ಹಾಗೆ ಜೊತೇಲಿ ಆಡಿಯನ್ಸ್ ಕಡೆಯಿಂದನೂ ಅಷ್ಟೇನೆ ತುಂಬಾನೇ ಒಳ್ಳೆ ರಿವ್ಯೂಸ್ ಇದೆ ಪ್ರೋಮೋಗೆ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ದಾರೆ ಸೊ ಎಲ್ಲರೂ ಸಪೋರ್ಟ್ ಮಾಡಿದಾಗ ಮಾತ್ರ ನಮ್ಮ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಗೆ ಒಂದು ಒಳ್ಳೆ ಸ್ಟ್ಯಾಂಡ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನಮಸ್ಕಾರ ಯಾರ ಜೊತೆ ಇರಬೇಕು ಅಂತ ಆ ಥರ ಒಂದು ಇಂಟೆನ್ಷನ್ ಆಗಲಿ ಉದ್ದೇಶ ಇಲ್ಲ ಬಟ್ ಎಲ್ಲರ ಜೊತೆ ಇರಬೇಕು ಅನ್ನೋ ಒಂದೇ ಒಂದು ಮೈಂಡ್ ಅಲ್ಲಿ ಈ ಕ್ಯಾರೆಕ್ಟರ್ ರನ್ ಆಗ್ತಿರೋದು ಮೊದಲನೇದಾಗಿ ಬಂದಿರೋರು ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ ಆ್ಯಂಡ್ ನನಗೆ ಅವಕಾಶ ಕೊಟ್ಟಿರೋದಕ್ಕೆ ಶಿಲ್ಪಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಧನಿ ಸರ್ ಪ್ರಮೀಳಾ ಮ್ಯಾಮ್ ಪ್ರೊಡ್ಯೂಸರ್ ಡೈರೆಕ್ಟರ್ ಥ್ಯಾಂಕ್ ಯು ಸೋ ಮಚ್ ಇದಲ್ಲದೆ ಇವಾಗ ಈ ಕತೆ ಬಗ್ಗೆ ಮಾತಾಡಬೇಕು ಅಂತ ಬಂದಾಗ ಈ ಪ್ರೊಮೋ ನೋಡಿದಾಗೆ ನಿಮ್ಗೆಲ್ಲರಿಗೂ ಒಂದು ಓವರ್ ಆಲ್ ಔಟ್ಲೈನ್ ಗೊತ್ತಾಗ್ಬಿಟ್ಟಿರುತ್ತೆ ಬಟ್ ಈ ಒಂದು ಇದರಲ್ಲಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಬೇರೆ ಧಾರವಾಹಿಗಳಾಗಿ ಆ ಒಂದು ಕ್ಯಾರೆಕ್ಟರ್ ಹೀರೋ ಕ್ಯಾರೆಕ್ಟರ್ ಹೀರೋಯಿನ್ ಕ್ಯಾರೆಕ್ಟರ್ ಅಂತ ಬಂದಾಗ ನಮಗೆ ಮೈನ್ ಶೇಡ್ಸ್ ಏನ್ ಗೊತ್ತಾಗುತ್ತೆ ಅದರಲ್ಲಿ ಅಂದ್ರೆ ಒಬ್ಬರು ತುಂಬಾ ಶ್ರೀಮಂತರು ಇರ್ತಾರೆ ಅಹ್ ಇನ್ನೊಬ್ರು ಏನೋ ಒಂದು ಕಷ್ಟದಲ್ಲಿರ್ತಾರೆ ಈ ಶ್ರೀಮಂತರು ರಿಚ್ ಹುಡ್ಗ ಅಹ್ ಆ ಒಂದ್ ಸ್ವಲ್ಪ ಕಷ್ಟದಲ್ಲಿರು ಹುಡ್ಗಿನ ಹೆಲ್ಪ್ ಮಾಡೋದು ಅವ್ಳು ಮನೆ ಒಳಗಡೆ ಬಂದು ಸೇರ್ಕೊಂಡು ಈ ತರ ಒಂದು ಕತೆ ಈ ತರ ಒಂದು ಲೈನ್ ಹೋಗ್ತಿರೋ ಜಾನರ್ ಅಲ್ಲಿ ಜನ್ರೇಶನ್ ಅಲ್ಲಿ ನಮ್ ಸೀರಿಯಲ್ ಅಲ್ಲಿ ಏನಾಗ್ತಿದೆ ಅಂದ್ರೆ ಈ ಮನೆಯಲ್ಲಿ ನಮಗೆ ಆ ಮನೆ ಚೆನ್ನಾಗಿದೆ ತುಂಬ ಕುಟುಂಬ ಇದೆ ಆದ್ರೆ ಆ ಹತ್ತು ರೂಪಾಯಿ ಐವತ್ತು ರೂಪಾಯಿಗೂ ಲೆಕ್ಕ ನೋಡೋ ಅಂತ ಮನೆ ಇದು ಸೊ ಇದು ಬಂದು ಜನರಿಗೆ ನಾವು ಎಲ್ಲೋ ಎಲ್ರು ಹೊರಗಡೆ ಬಂದಾಗ ಎಲ್ಲಾರು ನಾವು ಬರೀ ಬಿರಿಯಾನಿ ತಿನ್ನದೆ ಅಂತಾನೆ ಮಾತಾಡ್ಬೋದು ಆದ್ರೆ ಮನೆಗೆ ಹೋದ್ಮೇಲೆ ನಾವೆಲ್ಲ ಗಂಜಿ ತಿಂತೀವಿ ಅತರ ಇದೇನಿಲ್ಲ ನಮ್ಗೆ ಕಷ್ಟ ಇದ್ರು ಅದು ಹೊರಗಡೆ ತೋರಿಸ್ಕೊಳಕ್ ಹೋಗಲ್ಲ ಇದ್ರಲ್ಲಿ ನಮ್ಮ ಮನೇಲಿ ಕಷ್ಟ ಇದೆ ಆ ಕಷ್ಟದಲ್ಲಿ ಇದ್ದಾಗ ಮನೇಲಿರೋರೇ ಒಬ್ರು ಮನೆ ಹೊಡೆಯೋದಕ್ಕೆ ಟ್ರೈ ಮಾಡ್ಬೇಕಾದ್ರೆ ಹೇಗೆ ನನಗೆ ದುಡ್ಡುಕ್ಕಿಂತ ಸಂಬಂಧಗಳು ಮುಖ್ಯ ಅಂತ ನಿಂತು ಮಾತಾಡೋ ಒಂದು ಪಾತ್ರ ಕೃಷ್ಣ ದಿವಾ ಅಂದು ಸೊ ಈ ಒಂದು ಪಾತ್ರ ಇಸ್ ವೆರಿ ಕ್ಲೋಸ್ ಟು ಮೈ ಹಾರ್ಟ್ ಅಂಡ್ ಒಂದು ತ್ರೀ ಇಯರ್ಸ್ ಆಗಿದೆ ಅನ್ಸುತ್ತೆ ತ್ರೀ ಇಯರ್ಸ್ ಆಗಿದೆ ನಾನು ಕನ್ನಡ ಇಂಡಸ್ಟ್ರಿಗೆ ಮುಂಚೆ ಒಂದು ಲಾಸ್ಟ್ ಒಂದು ಹಿಂದೆ ಒಂದು ಸೀರಿಯಲ್ ಮಾಡಿ ಮತ್ತೆ ಇವಾಗ ಸುವರ್ಣಗೆ ಒಂದು ಸೀರಿಯಲ್ ಮಾಡ್ತಿರೋದು ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಕನ್ನಡ ಇಂಡಸ್ಟ್ರಿಯಲ್ಲಿ ಸುವರ್ಣ ಚಾನೆಲ್ ಆ್ಯಂಡ್ ಜರ್ನಿ ಜರ್ನಿ ಸ್ಟಾರ್ಟ್ ಆಗಿದೆ ಎಲ್ಲ ನಿಮ್ಮಿಂದಾನೆ ನಾನು ಮುಂಚೆ ಮಾಡಲಿಂಗ್ ಮಾಡ್ತಾ ಇದ್ದೆ ಬಟ್ ಈ ಥರ ಒಂದು ಪ್ರೆಸ್ ಮೀಟಲ್ಲಿ ನಂದು ಒಂದು ಫೋಟೋ ಹಿಡಿದು ಆ ಫೋಟೋ ನ್ಯೂಸ್ ಪೇಪರಲ್ಲಿ ಬಂದು ನಮ್ಮ ಊರಿನ ಹುಡುಗ ಕನ್ನಡದ ಹುಡುಗ ಟಾಪ್ ಟೂ ಅಲ್ಲಿ ಇದ್ದಾನೆ ಅಂತ ಒಂದೇ ಒಂದು ಫೋಟೋ ಇಂದ ನನ್ನ ಆಯ್ಕೆ ಮಾಡಿ ಸುವರ್ಣ ಅಲ್ಲಿ ಕರೆಸಿ ನೀವು ಆ್ಯಕ್ಟಿಂಗ್ ಮಾಡಿ ಅಂತ ನನಗೊಂದು ಚಾನ್ಸ್ ಕೊಟ್ಟಿದ್ದು ಸೊ ನನಗೆ ಇದು ಒಂದು ನನಗೆ ಮೊದಲನೇ ಚಾನ್ಸ್ ಕೊಟ್ಟ ಕೊಟ್ಟ ನೀವು ಆ್ಯಂಡ್ ಅದಕ್ಕೊಂದು ವೇದಿಕೆ ಕೊಟ್ಟ ಮ್ಯಾಮ್ ಶಿಲ್ಪಾ ಮ್ಯಾಮ್ ಎಲ್ಲರೂ ಒಂದೇ ಜಾಗದಲ್ಲಿ ಸಿಕ್ಕಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್